ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸಿಂಪುಲ್ ನ್ಯೂಸ್ ಕನ್ನಡ ಲಿಂಗಾಯತ ಮುಸಲ್ಮಾನ ಅಂತ ಏನದ ಇವು ಜಾತಿ ವಾಚಕ ತತ್ವವಾಚಕ ಪದಗಳು ಬಹಳ ಲಕ್ಷ ಕೊಟ್ಟು ಕೇಳ್ರಿ ನಾವು ಅದನ್ನ ಜಾತಿ ಅಂತ ತಿಳ್ಕೊಂಡಿವಿ ಈಗ ಬ್ರಾಹ್ಮಣ ಅನ್ನು ಶಬ್ದ ಆಗಲಿ ಮುಸಲ್ಮಾನ್ ಅನ್ನು ಶಬ್ದ ಆಗಲಿ ಜೈನ್ ಅನ್ನು ಶಬ್ದ ಆಗಲಿ ನೀವು ಶಬ್ದ ನೋಡ್ರಿ ನೀವು ಅದಕ್ಕೊಂದು ವಿಶೇಷ ಅರ್ಥದ ಈಗ ಬ್ರಾಹ್ಮಣ ಯಾರಿಗನ್ನಬೇಕು ಅಂತ ಕೇಳಿದ್ರೆ ಬ್ರಹ್ಮ ಜಾನಾತಿ ಇತಿ ಬ್ರಾಹ್ಮಣ ಇಲ್ಲಿ ತನಕ ಹೇಳ್ಕೊಂಡು ಬಂದಿರುವಂತ ನಮ್ಮೆಲ್ಲರ ಮೂಲ ಸ್ವರೂಪವೇ ಆಗಿರುವಂತ ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣವಾಗಿರುವಂತ ಬ್ರಹ್ಮ ಏನದಲ್ಲ ಆ ಬ್ರಹ್ಮದ ಸ್ವರೂಪವನ್ನ ಯಥಾರ್ಥವಾಗಿ ಯಾವ ತಿಳ್ದಾನೋ ಅವನಿಗೆ ಬ್ರಾಹ್ಮಣ ಅಂತನಬೇಕು ಇದು ಜಾತಿ ವಾಚಕ ಪದ ಅಲ್ಲ ನೀವು ಅನ್ಕೋತಿದ್ರೆ ಅನ್ಕೋರಿ ಬೇಡ ಅನ್ನಂಗಿಲ್ಲ ಜಾತಿ ವಾಚಕ ಪದ ಇದು ಜಾತಿ ಅಲ್ಲಿ ಅರ್ಹತೆ ಇದು ಅರ್ಹತೆ ಅದ ತತ್ವ ವಾಚಕ ಪದ ಇದು ಈಗ ಲಿಂಗಾಯತ ಅನ್ನೋದು ಕೂಡ ಇದು ಲಿಂಗದ ಸ್ವರೂಪವನ್ನ ಅರಿತವನು ಆ ಲಿಂಗ ಭಾವವನ್ನ ತಾನು ಧಾರಣ ಮಾಡಿದವನು ಯಾವನೋ ಅವನು ಲಿಂಗಾಯತ ನೇಮದ ಈಗ ವೀರಶೈವ ಯಾರಿಗನ್ಬೇಕು ಅಂತ ಕೇಳಿದ್ರೆ ಆ ಸಿದ್ಧಾಂತ ಶಿಖಾಮಣಿ ಒಳಗೆ ಹೇಳ್ಕೊಂಡ್ ಬರ್ತಾರೆ ವಿ ವಿಶಬ್ದ ನೋಚತೆ ವಿದ್ಯೆ ಶಿವಜೀ ವೈಕ್ಯ ಬೋಧಿಕ ತಸ್ಯಾಮ ರಮತೆ ಏ ಶೈವ ವೀರಶೈವ ವಿ ಅಂತಂದ್ರೆ ವಿದ್ಯಾ ಬ್ರಹ್ಮ ವಿದ್ಯಾ ಆ ಬ್ರಹ್ಮ ವಿದ್ಯೆಯಲ್ಲಿ ಯಾರ ಬುದ್ಧಿ ರಮಣ ಮಾಡ್ತದನೋ ಅವರಿಗೆ ವೀರಶೈವ ಅನ್ನಬೇಕು ಅಂತ ಇನ್ನು ಮುಸಲ್ಮಾನ್ ಅನ್ನೋದು ಕೂಡ ಜಾತಿ ವಾಚಕ ಪದ ಅಲ್ಲ ಸ್ವತಃ ಇದನ್ನ ಪೈಗಂಬರ ಹೇಳ್ಕೊಂಡು ಬರ್ತಾರೆ ಅಂದ್ರೆ ಮುಸಲ್ಮಾನ್ ಯಾರಪ್ಪ ಅಂತ ಕೇಳಿದ್ರ ಏಕದೇವೋಪಾಸನೆಯಲ್ಲಿ ನಿಷ್ಠಾ ಉಳ್ಳವನಾಗಿ ಒಂದು ಮಾತು ಏಕದೇವೋಪಾಸನೆಯಲ್ಲಿ ನಿಷ್ಠಾ ಉಳ್ಳವನಾಗಿ ಮಾನವೀಯ ಮೌಲ್ಯಗಳನ್ನ ತನ್ನಲ್ಲಿ ಅಳವಡಿಸಿಕೊಂಡು ವಿಶ್ವವನ್ನ ವಿಶ್ವದ ಜನಾಂಗವನ್ನ ಪ್ರೀತಿಸುವವನಿಗೆ ಮುಸಲ್ಮಾನ್ ಅನ್ನಬೇಕು ಇದು ಆ ಅರ್ಹತೆ ನನ್ನಲ್ಲಿ ಇದ್ರನೆ ನಾನು ಮುಸಲ್ಮಾನ್ ಅಂದ್ರೆ ಇಲ್ಲ ನಮಗೊಬ್ಬರು ಅಂದ್ರಿ ಅದ್ಯಾಕ್ರಿ ಗೌಡ್ರ ಹುಟ್ಟೀಲಿ ಹುಟ್ಟಿದವ್ರಿಗೆ ಗೌಡ್ರು ಅಂತಾರೋ ಕುಲ್ಕರ್ಣಿಯಾರ ಹೊಟ್ಟು ಹುಟ್ಟಿದವ್ರಿಗೆ ಕುಲಕರ್ಣಿಯರು ಅಂತಾರು ಹಂಗೆ ಇವೆಲ್ಲ ಬ್ರಾಹ್ಮಣರ ಹೊಟ್ಟಿಲಿ ಹುಟ್ಟಿದವ್ರಿಗೆ ಬ್ರಾಹ್ಮಣರು ಅನ್ನಬೇಕು ಲಿಂಗಾಯತರ ಹುಟ್ಟೀಲಿ ಹುಟ್ಟಿದವ್ರಿಗೆ ಲಿಂಗಾಯತ ಅನ್ನಬೇಕು ಮುಸಲ್ಮಾನ ಹುಟ್ಟಿದವ್ರಿಗೆ ಮುಸಲ್ಮಾನ್ ಅನ್ಬೇಕು ಅಂತ ವಾದ ಮಾಡಿದ್ರು ಇಲ್ಲಪ್ಪ ಇವು ತತ್ವ ಪದಗಳದಾವು ಪದಗಳದವು ಹಂಗ ನಾಗ ಬರಂಗಿಲ್ಲ ಅನ್ ಬಂದಾರ ಬಂದಾರೆ ಬ್ರಹ್ಮವನ್ನ ಅರಿತವನೇ ಬ್ರಾಹ್ಮಣ ಲಿಂಗವನ್ನು ಅರಿತವನೇ ಲಿಂಗಾಯತ ಅಲ್ಲಾಹನ ನೈಜ ಸ್ವರೂಪವನ್ನು ತಿಳ್ಕೊಂಡವನೇ ಮುಸಲ್ಮಾನ ಹಿಂಗ ಏ ಹಂಗಿಲ್ಲ ಅದು ಹೇಳ್ಕೊಂಡು ಬಂದಾರಲ್ರಿ ಗೌಡ್ರ ಹೋಟೆಲ್ ಹುಟ್ಟಿದವ್ರಿ ಗೌಡ್ರು ಅಂತಾರಲ್ರಿ ನಾವ್ ಅಂದಿವಿ ಹಂಗಾರ ಹಿಂಗ್ ಮಾಡು ಡಾಕ್ಟರ್ನ ಹೊಟ್ಟೆಲಿ ಹುಟ್ಟಿದವನು ಡಾಕ್ಟರ್ ಅಂತ ತಿಳಿದು ಡಾಕ್ಟರ್ ಇಲ್ದಾಗ ಆಪರೇಷನ್ ಮಾಡಿ ಡಾಕ್ಟರ್ ಯಾಕೆ ಆಗಂಗಿಲ್ಲ ಹಂಗಾರ ಏ ಹಂಗ ಆಗಂಗಿಲ್ಲರೋ ಡಾಕ್ಟರ್ ಎಷ್ಟು ಕಲ್ತಾನೋ ಏನು ಸರ್ವಿಸ್ ಮಾಡ್ಯಾನೋ ಅನುಭವ ಕೊಡೋದಾನೋ ಅಟ್ ಆದಾಗ ಡಾಕ್ಟರ್ ಹಾಕಿ ಹುಟ್ಟಿದ ಹಾಕ್ತಾನಿ ಅತ ಹಂಗ ಮುಸಲ್ಮಾನರ ಹೊಟ್ಟಿಲಿ ಹುಟ್ಟಿದ ಬ್ರಾಹ್ಮಣರ ಹೊಟ್ಟಿಲಿ ಆ ಬ್ರಾಹ್ಮಣರಾಗ್ತಾರೇನು ಬೇಕು ಇದು ನಾಶ ಸಿದ್ಧರಾಮ ಶರಣ ಹೇಳ್ತಾನೆ ವೇದವನೋದಿ ವೇದಾಧ್ಯಯನ ಮಾಡಿದೊಡೇನು ಬ್ರಾಹ್ಮಣನಾಗಬಲ್ಲನೆ ಯಜನಾದಿಷಟ್ ಕರ್ಮಗಳನ್ನ ಆಚರಿಸಿದಳು ಏನು ಬ್ರಾಹ್ಮಣನಾಗಬಲ್ಲನೆ ಬ್ರಾಹ್ಮಣರ ರೇತೋ ರಕ್ತದಿಂದ ಜನಿಸಿದೊಳೇನು ಬ್ರಾಹ್ಮಣನಾಗಬಲ್ಲನೆ ಇಲ್ಲ ಬ್ರಹ್ಮ ಜಾನಾತಿ ಇತಿ ಬ್ರಾಹ್ಮಣವೆಂಬುದಾಗಿ ಬ್ರಹ್ಮೀಭೂತನಾದನೆ ಬ್ರಾಹ್ಮಣ ನೋಡ ಅಂತ ಹೆಂಗಂದ್ರು ಹಂಗ ಲಿಂಗ ಸ್ವರೂಪನಾದವನೇ ಲಿಂಗಾಯತ ಅಲ್ಲಾಹನ ನೈಜ ಸ್ವರೂಪವನ್ನು ತಿಳ್ಕೊಂಡವನೇ ಮುಸಲ್ಮಾನ ಅನ್ನುವಂತ ವ್ಯಾಖ್ಯಾನ ಬರ್ತದೆ